ಮೇ ತಿಂಗಳ ಧನುರ್ರಾಶಿಯ ಭವಿಷ್ಯ ಈ ರೀತಿಯಾಗಿದೆ. ಮೊದಲಾರ್ಧದ ಅವಧಿಯಲ್ಲಿ ಸರಾಸರಿಗಿಂತಲೂ ಕೂಡ ಉತ್ತಮವಾದಂತಹ ಫಲಿತಾಂಶಗಳನ್ನು ಹೊಂದಿತ್ತೀರಿ. ನಿಮ್ಮ ವೃತ್ತಿ ಮನೆಯ ಅಧಿಪತಿಯಾದಂತಹ ಮೂರನೇ ಮನೆಯಲ್ಲಿ ಪ್ರಬಲವಾದಂತಹ ಸ್ಥಾನವನ್ನ ಹೊಂದಿರುತ್ತೀರಿ. ಹಾಗಾಗಿ ಅದರ ಪರಿಣಾಮದಿಂದಾಗಿ ನೀವು ಮಾಡತಕ್ಕಂತಹ ಕೆಲಸದಲ್ಲಿ ಉತ್ತಮವಾಗಿ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಯನ್ನ, ನೀವು ಯಾವುದಾದ್ರೂ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ರೆ ಅದರಲ್ಲಿ ಪ್ರಮೋಷನ್ ಅನ್ನ ನೀವು ಪಡೆದುಕೊಳ್ತಕ್ಕಂತಹ ಸಾಧ್ಯತೆಗಳು ತುಂಬಾ ಕಂಡು ಬರುತ್ತೆ. ಕೆಲವು ಮಹತ್ವದ ನಿರ್ಧಾರಗಳನ್ನ ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ಕಂಡುಕೊಳ್ತೀರಾ. ಅದರಿಂದ ನಿಮಗೆ ಅದು ಅಭಿವೃದ್ಧಿ ಪುಷ್ಟಿ ಕೊಡತಕ್ಕಂಥದ್ದು. ಅಂದ್ರೆ ನಾನು ಹೇಳಿದಾಗೆ ಆ ಮನೆಯ ಅಧಿಪತಿ, ವ್ಯವಹಾರದ ಅಧಿಪತಿಯ ಸ್ಥಾನದಲ್ಲಿ ಪ್ರಬಲತೆ ಇರೋದ್ರಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ಬೋದು ಈ ತಿಂಗಳಲ್ಲಿ. ಹಾಗಾಗಿ ವಿಶೇಷವಾದಂಥ ಅಭಿವೃದ್ಧಿಯನ್ನ ಕೆಲಸ ಕಾರ್ಯಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ಕಂಡುಕೊಳ್ಳುತ್ತೀರ. ಇನ್ನು ಶಾಲಾ ಶಿಕ್ಷಣದ ವಿಷಯದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ಕೆಲವು ಸಂದರ್ಭಗಳಲ್ಲಿ ಫಲಿತಾಂಶಗಳನ್ನ ನೀವು ನಿರೀಕ್ಷಿಸಿದಷ್ಟು ನಿಮಗೆ ಸಿಗೋದಿಲ್ಲ. ಆದಾಗ್ಯೂ ಕೆಲವು ಗ್ರಹಗಳ ಬೆಂಬಲದಿಂದ ನಿಮಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗತ್ತೆ. ಇದರ ಅರ್ಥ ನಿಮ್ಮ ನಿರೀಕ್ಷೆಯ ಪ್ರಕಾರವಾಗಿ ನಿಮಗೆ ಅಂಕಗಳು ಬರದೇ ಇದ್ರೂ ಕೂಡ ನಿಮಗೆ ಒಳ್ಳೆ ರೀತಿಯಾದಂತಹ ಉನ್ನತ ಸ್ಥಾನ, ಉನ್ನತವಾದಂತಹ ಶಾಲೆಯಲ್ಲಿ ಓದತಕ್ಕಂಥ ಅವಕಾಶಗಳು ನಿಮ್ಮ ಒಂದು ಲಕ್ ಅಂತಾರಲ್ವ, ಆ ಒಂದು ಯೋಗದಿಂದ ನಿಮಗೆ ದೊರಕತ್ತೆ ನಿಮಗೆ. ಹಾಗಾಗಿ ಈ ಮೊದಲನೇ ಹಂತದ ಅಂಕದಲ್ಲಿ ಏನು ಹೆಚ್ಚು ಕಡಿಮೆ ಆದರೂ ಕೂಡ ಅವೆಲ್ಲದೂ ಕೂಡ ಪರಿಹಾರಗಳಾಗಿ ಮುಂದಿನ ಹೆಜ್ಜೆಯಲ್ಲಿ ವಿಶೇಷವಾದಂತಹ ಅಭಿವೃದ್ಧಿಯನ್ನ ನೀವು ಕಂಡುಕೊಳ್ಳುತ್ತೀರ. ಇನ್ನು ಕೆಲವು ಗ್ರಹಗಳು ವಿಶೇಷವಾದಂತಹ ನಿಮ್ಮ ಸುತ್ತಲಿನ ಯಾವುದೇ ರೀತಿಯಾದಂತಹ ಶತ್ರುಗಳಿದ್ದರೂ ಕೂಡ, ಅಂದ್ರೆ ಅವೆಲ್ಲವೂ ಕೂಡ ದೂರವಾಗಿ ಒಳ್ಳೆ ಸನ್ಮಿತ್ರರನ್ನ ನೀವು ಪಡಿಲಿಕ್ಕೆ ಸಾಧ್ಯತೆ ಆಗತ್ತೆ. ಇನ್ನು ಕುಟುಂಬದ ವಿಷಯದಲ್ಲಿ ಹೇಳಬೇಕು ಅಂತ ಹೇಳಾದ್ರೆ ಧನಾತ್ಮಕವಾದಂತಹ ಫಲಿತಾಂಶಗಳನ್ನ ನೀವು ಎದುರಿಸಬಹುದು. ಎರಡನೇ ಮನೆಯ ಅಧಿಪತಿಯು ಶನಿಯು ಮೂರನೇ ಮನೆಗೆ ಬರ್ತಾನೆ. ಅಲ್ಲಿ ಕುಟುಂಬದ ಸಮಸ್ಯೆಗಳಿಗೆ, ಹಳೆಯ ಸಮಸ್ಯೆಗಳಿಗೆ ಯಾವುದೇ ಇದ್ರೂ ಕೂಡ ಅವೆಲ್ಲವೂ ಕೂಡ ದೂರವಾಗಿ ಕುಟುಂಬದವರೆಲ್ಲರೂ ಕೂಡ ಹತ್ತಿರವಾಗತಕ್ಕಂಥ. ಹೇಗೆ ಅಂತಂದ್ರೆ ಎಷ್ಟೋ ವರ್ಷಗಳಿಂದ ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವರು ಯಾರಾದ್ರೂ ಕೂಡ ವಿಶೇಷವಾಗಿ ಜಗಳವಾಡಿಕೊಂಡು ಒಂದು ಜಾಗದ ಮೇಲೆ ಒಂದು ಜಗಳವಾಗಿ ದೂರವಾಗಿದ್ರೆ ಅವೆಲ್ಲವೂ ಕೂಡ ಪರಿಹಾರವಾಗಿ, ಅಂದ್ರೆ ಅವರ ಮಕ್ಕಳ ಮುಖಾಂತರವಾಗಿ ಪರಿಹಾರವಾಗಿ ಅವರೆಲ್ಲರೂ ಕೂಡ ಮತ್ತೆ ಒಟ್ಟಿಗೆ ಜೀವನವನ್ನ ಮಾಡತಕ್ಕಂಥ ಒಂದು ಯೋಗ ಪ್ರಾಪ್ತಿಯಾಗತಕ್ಕಂತಹ ಸಾಧ್ಯತೆಗಳು ಕಂಡು ಬರುತ್ತದೆ. ಇನ್ನು ವೈವಾಹಿಕ ಜೀವನದಲ್ಲೂ ಕೂಡ ವಿಶೇಷವಾದಂಥ ಸಂತೋಷ, ಹಾಗಾಗಿ ಹೊರಗಡೆ ಯಾವ್ದಾದ್ರು ಒಂದು ಪ್ರವಾಸ ಸ್ಥಳಕ್ಕೆ ಕುಟುಂಬದವರೆಲ್ಲರೂ ಕೂಡ ಹೋಗಿ ಅಲ್ಲಿ ಉತ್ತಮವಾದಂಥ ಸಂತೋಷದ ಸಮಯವನ್ನ ಕಳೆಯತಕ್ಕಂಥ ಸಂದರ್ಭ ಈ ತಿಂಗಳಲ್ಲಿ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ವಿಶೇಷವಾಗಿ ಆರೋಗ್ಯದ ಕಡೆಯಲ್ಲಿ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು, ಕಿರಿಯರಿಂದ ಹಿರಿಯರವರೆಗೂ ಕೂಡ ಯಾರೂ ಕೂಡ ಮನೆಯ ಹೊರಗಡೆಯ ತಿಂಡಿ ತಿನಿಸುಗಳನ್ನ ತಿನ್ನತಕ್ಕಂಥದ್ದು ಬೇಕಾಗಿಲ್ಲ. ಯಾಕಂತಂದ್ರೆ ಕುಟುಂಬದಲ್ಲಿ ಒಬ್ಬರಿಗೆ ಅನಾರೋಗ್ಯ ಬಂತು ಹೇಳಾದ್ರೆ ಎಲ್ಲರಿಗೂ ಬರತಕ್ಕಂತಹ ಈ ನೆಗಡಿ, ಥಂಡಿ, ಜ್ವರಗಳು ಬರತಕ್ಕಂಥದ್ದು, ಶೀತವಾದಂತಹ ಸಂದರ್ಭಗಳಾಗತಕ್ಕಂಥದ್ದು, ಇವೆಲ್ಲವೂ ಬರತಕ್ಕಂತಹ ಸಾಧ್ಯತೆಗಳಿರೋದ್ರಿಂದ ಹೆಚ್ಚೆಚ್ಚು ಮನೆಯ ಪದಾರ್ಥಗಳನ್ನೇ ತಿನ್ನತಕ್ಕಂಥದ್ದನ್ನ ಈ ತಿಂಗಳಲ್ಲಿ ರೂಢಿ ಮಾಡಿಕೊಳ್ಳಿ. ಇನ್ನು ಯಾವುದೇ ರೀತಿಯಾದಂಥ ಆರೋಗ್ಯದಲ್ಲಿ ತೊಂದರೆಗಳು ಬಾರದೇ ಇರಲಿ, ಬರಬಾರದು ಅಂತ ಹೇಳಾದ್ರೆ ಅದಕ್ಕೆ ಸಂಬಂಧವಾಗಿ ಗಣಪತಿಯ ಸ್ತುತಿಯನ್ನ ಮಾಡತಕ್ಕಂಥವ್ರು ಮನೆಯವರೆಲ್ಲರೂ ಕೂಡ ಹತ್ತಿರದಲ್ಲಿ ಸಂಕಷ್ಟಿಯ ಪೂಜೆ ಸಂದರ್ಭದಲ್ಲಾಗಿರಬಹುದು ಅಥವಾ ಮಂಗಳವಾರ ದಿವಸ ಗಣಪತಿಯ ಸಂಬಂಧವಾಗಿ ಆರಾಧನೆ ಮಾಡತಕ್ಕಂಥದ್ದು ಒಳ್ಳೆಯದಾಗತ್ತೆ. ಹಾಗಾಗಿ ಧನುರ್ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭವಾದಂಥ ಫಲ ಅನುಗ್ರಹಿಸಲಿ. ನಮಸ್ಕಾರ.